ಹೊಮ್ಮಿಸಿಲೆ ಹೊಮ್ಮಿಸಿಲೆ ರಂಗೋಲಿ ನೀನು ಬಿಡಲೇ, ಹೇ ದುಂಬಿ ಹೇ ದುಂಬಿ ನೀ ಹಾಡಿ ಎದೆಯ ತುಂಬಿ. ನಿನ್ನೆಯ ಮನಸ್ಸಿನ ಸರದಾರ ಬಂದಾರೆ ಬರಮಾಡಿ ಮನಸಾರ, ಗಡಿಯಲ್ಲಿ ಕಾದಿದ್ದ ಹಮ್ಮೀರ ಅವ ನನ್ನ ಪಾಲಿನ ಬಂಗಾರ.
ಈಕಿ ಮಳೆ ಬಿಲ್ಲೆ ಮಳೆ ಬಿಲ್ಲೆ ಅನ್ಕೊಂಡು ಮೊಳಕಿಗೆ ಕೈ ಹಾಕ್ಯಾಳು.
ಮಳೆನೇ ಬಂದ್ಬಿಡ್ತಲ್ಲ, ನಮ್ಮ ಹುಡ್ಗ ಬರ್ತಾನೆ ಅಂದ್ರೆ. ಹೇ ಹುಟ್ಸಳು ಮಗ.
ಓ, ನೀ ಎಬ್ರು ಸೋಣ ಮಗನೇ ನೀ.
ನೀ ಏನಲ್ಲ ಎಲ್ಲಿ?
ನೀ ಎಲ್ಲಿ ಇಲ್ಲಿ?
ನನ್ನ ಮನೇಲೆ ಇದು.
ನಮ್ಮಪ್ಪ ಹೆಣ್ಣು ನೋಡಕ್ ಹೋಗಿದ್ದ ಹುಡುಗಿ ಅಂದ್ರೆ ನೀನ.
ನಮ್ಮಪ್ಪ ನನ್ ನೋಡಕ್ ಬರ್ತಿದ್ದ ಹುಡುಗ ಅಂದ್ರೆ ನೀನ?
ಅಂದ್ರ ಡಾಕ್ಟರ್ ಹೇಳಿದ್ದು ಹಾಲು ಅನ್ನ, ರೊಟ್ಟಿ ಬೇಯಿಸಿದ್ದು ಹೇಲೋನ ಅಲ್ಲ ಹಾಲೋಣ. ಕರೆಕ್ಟಾಗಿದೆ. ಹಾ, ಅಂದಿಂದ
ಇರ್ಲಿ ಬಿಡ್ರಿ. ಸ್ವಲ್ಪ ಸುಕ್ಕು ಜಾಸ್ತಿನೇ ಇದ್ರು ನೀವು ನೋಡೋದಕ್ಕೊಂಥರ ಸಖತ್ತಾಗಿದ್ದೀರ. ಏನಾಯ್ತ್ರಿ?
ಹಾಡ್ರಿ ಮೇಡಮ್, ಸರಿಗೆ ಬರ್ಕೊಂಡಿಲ್ಲ, ಹಾಡಾಡಕತ್ತೀನಿ.
ಸರಿಗಮಪ್ಪ. Very nice, very nice. ಒಂದ್ ನಿಮಿಷ ಬನ್ನಿ, ಕೂತ್ಕೊಳ್ಳಿ.
ಏನ್ ಮೇಡಮ್, ನಮ್ಮ ಮನ್ಯಾಗ ಕುಂದ್ರೇಶ್ವರ ದೇವ್ರಿಗೆ ಬಡ್ಕೊಂಡಿವಿ, 15 ದಿವಸ ನಿಂದಿರ್ತೀವಂತ.
ಏನಂತ? ಹಾ,
ಏನಾದ್ರು ನಿಂತ ವ್ಯವಹಾರ ನಮ್ದು ಇವತ್ತು.
ಹೌದಾ?
ಹೌದ್ರ ಮೇಡಮ್.
ಕಾಫಿ ಟೀ ಏನಾದ್ರು?
ನೀವೇನ್ ಕೊಟ್ರು?
ಜ್ಯೂಸ್?
ಏ ಜ್ಯೂಸ್ ಕೊಡು, ಜ್ಯೂಸ್ ಕೊಡು.
ಜ್ಯೂಸ್?
Yes yes yes.
ಸರಿ ರೀ, ಆಯ್ತು.
ಯಪ್ಪ ಮ್ಯಾನೇಜ್ ಮಾಡ್ರೋಕೆ ಕೈ ಹಿಂದೆ ಹಾಕಕ್ ಬಂದಾಗ ಎನ್ನ ಅನ್ಬೇಕು ಎಲ್ಲರೂ. ನೀವೇನ್ ಸುಮ್ಮ ಕುಂತಿರಲ್ವ? ಏ ವಾಣಿ ಮಾಡಿದ್ರೆ ಏಕೆ 1 2 3 ಅಂದ್ರೆ 1 2 3.
ತಾಳ್ರಿಪ್ಪ, ಏನೋ 1 2 3 ಅಂದ್ರೆ?
ಅವರು ನಮ್ ದೋಸ್ತರೆಲ್ಲ ಬಂದಾರಿಲ್ಲ, ಹಂಗಾಗಿ ನಾವೆಲ್ಲ
ಹೋ, ಇರಲ್ಲ ನಿಮ್ ದೋಸ್ತ್ರ. ನಿಮ್ ದೋಸ್ತರು ಮಾತ್ರ ಬೆಳ್ದೇ ಇಲ್ಲ, ನೀವು ಮಾತ್ರ ಇಷ್ಟು ದೊಡ್ಡವರಾಗಿರಿ.
ಇವ್ರಿಗೆ ಗೊಬ್ಬರ ಕಡಿಮೆ ಹಾಕ್ಯಾರ, ನನಗೆ ಫುಲ್ ಹಾಕ್ಯಾರ.
ಹಾ ಹಾ
ನಾವೆಲ್ಲರೂ ಒಂದೇ ಚಟೆ ಕಾಲಾಗ ಬೆಳೆದವ್ರಿ.
ಹಾ,
ಒಂದೇ ಚಟೆ 30 ಮಂದಿ ಬೆಳೆದ್ವಿ ನಾವು.
ಹೌದ್ರಿ,
ಒಂದ್ ತಾಸ ಹಾಕೋದ್ರ ಒಂದ್ ತಾಸ, ಒಂದ್ ತಾಸ, ಒಂದ್ ತಾಸ ಹಂಗೆ, ಒಂದ್ ತಾಸ ಮಲ್ಯ, ಒಂದ್ ತಾಸ ಭೀಮ್ಯ, ಒಂದ್ ತಾಸ ಶಂಕ್ರಿಯ, ಒಂದ್ ತಾಸ ಸೂರ್ಯ, ಒಂದ್ ತಾಸ ಕೆಂಚ.
ತಗೊಳ್ಳಿ ಜ್ಯೂಸ್. ನಿಮ್ ಫ್ರೆಂಡ್ಸ್ಗೆಲ್ಲ ತರ್ಲಿಲ್ಲ, ಶ್ರಮಿಸಿ.
ಸಕ್ಕರೆ ಮಾಡಿ ಬೆಲ್ಲ ಮಾಡ್ರಿ ಇದನ್ನ.
ಏ ಜೋನಿ ಬೆಲ್ಲ ಹಾಕಿ ಮಾಡಿ.
ಮೊದಲು ಡಾಕ್ಟರ್ ಹಿಟ್ಟಿದ್ ಕುಡಿಬೇಡ ನನಗೆ, ಅಂತಾಗಿ ಹಿಡಿದು ಕೊಟ್ಟ ಹಾಕಿ.
ಯಾಕೋ ನಿಮ್ ದೋಸ್ತ್ ಜ್ಯೂಸ್ ಕೊಟ್ರೆ ಹಿಂಗೆ ಸುತ್ಬಿಟ್ರು. ಮೋಸ್ಟ್ಲಿ ನಾನು ಕುಂದರ್ಸಿ ಮಾತಾಡಿಲ್ಲ ಅಂತ ಕೋಪ ಬಂದಿರ್ಬೇಕು. ಫೋರ್ಸ್ ಮಾಡ್ಬೇಕಿತ್ತಲ್ಲ. ಬರ್ರಿ ಕೂತ್ಕೊಳ್ಳಿ, ಬರ್ರಿ ಕೂತ್ಕೊಳ್ಳಿ, ಬರ್ರಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಏ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನೋಡ್ರಿ, ಬ್ಯಾಡ್ರಿ, ದಯವಿಟ್ಟು ಬ್ಯಾಡ್ರಿ, ಬ್ಯಾಡ ಬ್ಯಾಡ. ಹಲಬಸೆಯಾದ ಮಾಡಿ ನಾಲ್ಕು.
ಏನು ಅಂದ್ರಿ?
ಅದು ನಾನು ಮೊನ್ನೆ ಸರಿಗಮಪಕ್ಕೆ ಹೋಗಿದ್ದಲ್ರಿ ಮೇಡಮ್, ಸೆಲೆಕ್ಟ್ ಆಗಲಿಲ್ಲ. ಅದಕ್ಕೆ ಪಂಜಾಬ್ಗೆ ಹೋಗಿದ್ದ. ಪಂಜಾಬ್ ಆಡಕ ಅಲ್ಲಿ ಪಂಜಾಬ್ ಅಸ ಮಾಡಿ ನಾಲ್ಕು.
ಪಂಜಾಬಲ್ಲಿ ಆಡ್ತಿದ್ರ ನೀವು?
ಏ ಮೇಡಮ್, ನಾ ಹಾಡೋದಕ್ಕೆ ಮೂರ್ ಮಂದಿ ಮೊನ್ನೆ ಮುಂಡಾಸ್ ತೆಗೆದ ಕೆಲಸ ಹತ್ತ ಹೋಗ್ಯಾರ ಬಿದ್ದವ್ರು.
ಹ?
ಆ ನಮಗ್ ಹಾಡ್ತೀನಿ ನಾ.
ಹೌದಾ? Very nice, very nice. ನಾವು ಸ್ವಲ್ಪ ಪರ್ಸನಲ್ ಆಗಿ ಮಾತಾಡೋಣ.
ಅಯ್ಯೋ, ಪರ್ಸನಲ್ ಆಗಿ ಮಾತಾಡ. ಬರ್ರಿ ಬರ್ರಿ ಬಟ್ಟೆ ಬರ್ರಿ ಬರ್ರಿ ಬರ್ರಿ. ಅಂದಂಗೆ ನಿಮ್ಮ ಹೆಸರೇನು?
ಮಲ್ಲಿಕಾ.
ಬರೀ ಮಕ್ಕಳು.
ಆ?
ಅಂದ್ರೆ ಬೆಳಿಗ್ಗೆ ಎಷ್ಟೊತ್ತಿಗೆ ಮಕ್ಕೋತೀರಿ ನೀವು?
ಬೆಳಗ್ಗೆ ಒಂದು ಬೆಳಗ್ಗೆ ರಾತ್ರಿ ರೀ.
ಸೊ ರಾತ್ರಿ ಎಷ್ಟೊತ್ತಿಗೆ ಮಕ್ಕೋತೀರಿ?
10:30. ನೀವು?
7:30ಗೆ ಮಕ್ಕೊಂಡ್ಬಿಡ್ತೀನಿ ನಾನು.
ಯಾಕಷ್ಟು ಬೇಗ?
5:30 ನಮ್ಮ ಅವ್ವ ಸಂಡಾಸ್ ಕೇಳ್ತಾಳ್ರಿ.
ಹ್ಮ್.
ಆಕಿಗೆ ನೀರ್ ಇಟ್ಟಿರೋ ಎಲ್ಲಿ ಕುಂದಿರ್ತೀರಿ ಅಲ್ಲೇ ಮಾಡ್ಕೊಂಡ್ಬಿಡ್ತಾಳ.
ಹೋಗ್ಲಿ ಬಿಡಿ, ಹೋಗ್ಲಿ.
ಅಂದಂಗೆ ನೀವೇನು ಓದಿರಿ?
SSLC.
Pass fail?
Pass. ನೀವು?
PUC pipe ಹೆಂಗ್ ಸ್ಲಿಪ್ ಆಯ್ತು? ನಾ PUC ಇದೀನಪ್ಪಿ.
ಪಾಸ.
ಪಾಸ್ ಆಗಬೇಕಾಗಿತ್ತು. ಅವತ್ತು ಟೀಚರ್ ಏನ್ ಶೆಟಿ ಮಾಡಿ ಹೋಗಿತ್ತು.
ಏನ?
ಟೀಚರ್ ದೊಡ್ಡ ಕೈಗಳು ಫೇಲ್ ಮಾಡ್ಬಿಟ್ರು.
ದೊಡ್ಡ ಅಂಕ. ಹೋಗ್ಲಿ ಬಿಡಿ, ಅಲ್ಲಿ ಪಾಸ್ ಆಗಿಲ್ಲ ಅಂದ್ರೆ ಏನು, ಪಾಸ್ ಆಗೋ ಕಡೆ ಪಾಸ್ ಆದ್ರೆ ಸಾಕು.
ನಮಗ್ ಕಾನ್ಫಿಡೆಂಟ್ ಇದೆ ನೀವಾಗೆ.
ಎಕ್ಸಾಮ್ ಹಾಲಿಗೆ ಬರ್ತೀರಲ್ಲ, ನಿಮ್ಗೆ ಗೊತ್ತಾಗತ್ತೆ ಬಿಡಿ. ಏನ್ರಿ ದೇಕ್ ಏನ್ರಿ ನಿಮ್ ದೋಸ್ತು ದೇಕ್ ದೇಕ್ ಅನ್ನಕತ್ತಾರ?
ದೇಖರೆ ದೇಖರೆ ಬಾಳೆ ದಿಂಡು.
ಯಾವ ಕಡೆ ನೋಡಿದರೆ ದುಂಡು ದುಂಡು.
ಹೆಂಗದ ದುಂಡು ದುಂಡು?
ಏನು?
ದುಡುದುಂಡೇಶ್ವರ ಆಶೀರ್ವಾದ ಪಡೆದು ಬಂದಿನ ಅಂತ.
ನೀವೇನೇ ಹೇಳಿ, ನೀವೊಂಥರ ಹಾಡಾಡ್ತೀರಾ, ಡಾನ್ಸು ಮಾಡ್ತೀರಾ, ಮೈಕಲ್ ಜಾಕ್ಸನ್ ಇರ್ಬೋದು ಬಿಡಿ.
ಮೈಕಲ್ ಜಾಕ್ಸನ್ ಅಲ್ಲ, ಮಿಲ್ಕಿ ಜಾಕ್ಸನ್.
ಮೊಳಕೆ.
ಡಯಟ್ ಮಾಡ್ತೀನಲ್ಲ, ಮಿಲ್ಕಿ ತಿಂತೀನಿ ನಾನು.
ಹಾ ಹಾ, ಸೂಪರ್ ಸೂಪರ್. ಮದ್ವೆ ಆದ್ಮೇಲೆ ನಾನು ದಿನಾ ಮೊಳಕೆ ಮಾಡ್ಕೊಡ್ತೀನಿ.
ಅಯ್ಯೋ ಅಪ್ಪ, ಮಳಕಿ ಬೇಕಂತ
ಏನಾಯ್ತು? ಏನ್ರಿ?
ಹಾ.
ಏನ್ರಿ?
ಏನಮ್ಮ?
ನೀವ್ ಎಲ್ಲಿ ಕೆಲಸ ಮಾಡೋದು?
ಕರ್ನಾಟಕ ಬ್ಯಾಂಕ್ ಒಳಗೆ ಮಾಡ್ತೀನ.
ಅಲ್ಲಿ ಏನ್ ಮಾಡ್ತೀರಿ?
ಬಂದವ್ರ ಮುಗ್ನ್ಯಾಗ ಸುಮ್ಮನೆ ತೆಗಿತೀನಿ.
ಆ?
ಕ್ಯಾಶರ್ ಹಾಕಿದ್ದೀನಪ್ಪ, ಇಲ್ಲ ದುಡ್ಡು ಎನಿಸ್ತೀನಲ್ಲಿ.
ದುಡ್ಡ್ರಿ?
10 ರೂಪಾಯಿ 20 ರೂಪಾಯಿ 30 ರೂಪಾಯಿ.
ಯಪ್ಪ!
ನನ್ನ ಹೆಣ ಹೊರ್ತಾಳೋ ನನ್ನ ಸೂಸಲ್ಲ. ಇನ್ನು ಹೋಗುದ್ರಾಗ ಹಿಂದಿಂದ ಬಡದ್ರ ಹಿಂದಕ್ಕೆ ತಗೊಂಡು ಗೂಟು ಕುಂದರ್ಸ್ತಾಳೋ ನನ್ನ ಗೀತಾ.
ಗೀತಾ.
ಈಕಿ ಬೆಳಗಾಗುದ್ರಾಗ ನನ್ನ ಹಿಂದೆ ತೆಗೆದು ಮುಂದಕ್ಕೆ ಹೋಗಿದ್ದಾಳೋ ನನ್ನ ಚಿಗವ್ವ.
ಚಿಕ್ಕವ್ವ, ಏ ಹಲೋ, ಯಾಕ್ರಿ ಹೇಳ್ತಾ ಇದೀರಿ?
ಓ,
ಏನಂತ ಯಾರು ಸತ್ತರ ನಿಲ್ಲಿ?
ಸತ್ತು ಹೋದ ನಮ್ಮ ಚಿಗವ್ವ ನೆನಪಿಗೆ ಬಂದು.
ಚಿಕ್ಕವ್ ಸತ್ರ? ಹೆಂಗ್ ಸತ್ರಪ್ಪ?
ಮೋಸ್ಬಿಟ್ಟು ಸತ್ಲು.
ಹೌದಾ? ಛೀ!
ಮೊನ್ನೆ ಬಗ್ಗೆ ಬುಸುಕಂದ್ರೆ ಕಲಾಸ್. ನೀವು ಹುಷಾರ್, ಜಾಸ್ತಿ ಬಗ್ಬೇಡಿ, ಮತ್ತೆ ನಿಂತು ಒಂದು ತ್ರಾಸ ಆಗತ್ತೆ ನಮಗೆ.
ಅಲ್ರಿ.
ನಮ್ಮ ಜೀವನ ಕುಣಿಯ ಹಿಡಿದ್ರಾಗ ರಗಣ ಆಗೈತೆ ನಮಗೆ. ಅದ್ರ ಅವ್ನು ಹೆಣ ಮುಚ್ಚುತ್ತಾಗ ಹೂ ಸ್ವಾಸ್ತಿ ಐತದ್ರ ಅವ್ನು. ಬಂದವರೆಲ್ಲ ದೂರ ನಿಂತು
ಏಯ್! ಥು!
ಬಂದವರೆಲ್ಲ ಮೂಗ್ ಮುಚ್ಚಿಟ್ಕೊಂಡು ಹಾ ಶಿವ ನೀನ್ ಹೆಸ್ಕೊಡ್ರಿಲ್ಲ ನಿಮ್ಮ ಸತ್ತಲ್ಲ.
ಇದು ಸರಿಗಮಪಾಗ ಹೋಗ್ತೀನಿ.
ಬಂದು ಒಬ್ಬೊಬ್ರು ಮಂದಿ ಬಂದ್ ಬರ್ಬೇಕು, ಹೆಣದ ಹತ್ರ ಬರಲಿ ಮುಂದೆ.
ಬಿಡ್ರಿ, ಇದು ಸರಿಗಮಪಾಗ ಹೋಗ್ತೀನಿ ಅಂದ್ರಲ್ಲ,
ಹೌದಾ? ಕೇಳ್ತೀನಿ.
ಯಾಕೆ ಒಂದು ಹಾಡು ಹಾಡಬಾರ್ದು?
ನಾನ್ ಹಾಡಾಡೋದಲ್ರಿ, ನಿಮ್ದು ಕಂಠ ಪರೀಕ್ಷೆ ಮಾಡ್ಬೇಕು.
ನನ್ಗೂ
ನಿಮ್ಮನ್ನ ಹೆಣ್ ನೋಡಕ್ ಬಂದಿನ. ಫಸ್ಟ್ ನಿಮ್ ಧ್ವನಿ ಚೆಕ್ ಮಾಡ್ಬೇಕು. ಒಂದ್ ಹಾಡಾಡ್ರಿ ನೋಡೋಣ.
ನನ್ರಿ ನಾನು ಸರಿಗಮಪ ಟ್ರೈ ಮಾಡ್ತಾ ಇದ್ದೀನಿ.
ಹಾ ಹಾ, ಓಕೆ, ಹಾಡ್ತಿ.
ಹಾಡ್ಲಿ? ಏ ಹಾಡ್ರಿ ಅಂದ್ರು.
ಹಾ, ಏನ್ ಸಖತ್ತ ಹಾಡಿದ್ರೆ ಬಲ್ ಚಪ್ಪಾಳೆ.
ಇನ್ನೂ ಹಾಡಿಲ್ಲ, ಧ್ವನಿ ಪರೀಕ್ಷೆ ಮಾಡ್ತಿದ್ದೆ.
ಇನ್ನು ಹಾಡಿಲ್ಲ. ಯಾರುದ ಈ ನಮ್ಮ ಸುತ್ತಕ್ಕೆ ಹಾಡ್ತೇವ? ನೀನು ಹಾಡು ಯಾವ ಸುತ್ತಾಗ ಹಾಡ್ತೀನಿ?
ಹಾಡ್ಲಿ?
ಹಾಡವಾ.
ಸುಮ್ಮನೆ ನಿಂದಿರು.
ಯಾಕ ಯಾಕೆ ಬೇಡ ಅಂತ ತಡಿ, ನೀ ಹಾಡ.
ಕಾಚರಿಗೆ ಬೆಂಗಳೂರು ದೇಖನಿಕು ಕಾಚರಿ ಬಾ ಬೆಂಗಳೂರು ದೇಖನಿಕು ಬೆಂಗಳೂರು ಸಾಕಾರ ಮಾಲೀಕ ಮುझे अंदर बुलाया, दरवाजा लगाया, अंदर मंजे गुम गुम जनेंग मोनेंग टिशा.
ಊಟಕ್ಕೆ ಹೋಗೋಣ ಬಾರ ಬಾಷ್ಯ.
ಯಾಕ್ರಿ ಚೆನ್ನಾಗಿಲ್ವಾ ಹಾಡು?
ಈ ನಮ್ಮನೆ ಹಾಡ್ರೆ ಊಟಕ್ಕೆ ಬರ್ತಾನ ಬಸ್ಯ ಮನೆಗೆ.
ಹಂಗೈತ್ರಿ.
ನಿಮ್ಮವ್ರು ಹೆಂಗ್ ಹಾಡ್ತೀರಿ?
ನೀವೊಂದು ಹೇಳ್ಕೊಡಿ, ನಿಮ್ಮಂಗೆ ನಾನು ಕಲಿತೀನಿ.
ನಾ ಪಂಜಾಬ್ದಾಗ ಹಾಡ್ತೇನ್ರಿ.
ಪಂಜಾಬಿಯಲ್ಲಿ ಹಾಡಿ.
ಹಾಡ್ರ?
ಹಾಡಿ.
ಹತ್ರ ಮುಚ್ಚ ದಾದ್ರ ಮುಚ್ಚ ದಾದ್ರ ಮುಚ್ಚ ಪಚ್ಚ ಪಚ್ಚ
ಪಚ್ಚ ಪಚ್ಚ
ಹಾಡ್ ಕೇಳಿದ್ರು. ಹಾದ್ರ ಮುಚ್ಚ ದಾದ್ರ ಮುಚ್ಚ ದಾದ್ರ ಮುಚ್ಚ ಪಚ್ಚ ಪಚ್ಚ ಬಾದಾಮ್ ಬದಾಮ್ ದಾದ ಕಾಚಾ ಬದಾಮ್ ಬಾದಾಮ್ ಬದಾಮ್ ದಾದ ಕಾಚಾ ಬದಾಮ್ ಕಾಚಾ ಬದಾಮ್ ದಮ್ ದಮ್ ದಮ್.
ಏ ಯಾವ್ದ್ರಿ ಇದು ಕಾಚಾ ಬಾದಾಮು?
ಹಸಿ ಚಡ್ಡಾಗ ನೆನ್ನಿಡು ಬದಾಮ ಕಾಚಾ ಬದಾಮ್.
ಹಾ? ಇಲ್ಲ, ನೀವೇ ತಿನ್ನಿ. ದಿನ ಮದ್ವೆ ಆದ್ಮೇಲೆ ನೆನಪಿಸಿ ನೆನೆಸಿ ನೆನೆಸಿ ಕೊಡ್ತೀನಿ.
ಸ್ಪೆಷಲ್ ಇರ್ತಾವ ಇವು. ನಮ್ ಶಂಕರ ಚಡ್ಡಾಗ ಇಟ್ಟಿದ್ದು ಬನ್ನಿ.
ಶಂಕರ
ಏ ಶಂಕರಲ್ಲ ಮಲ್ಯ, ಎಲ್ಲದಿ ಮಲ್ಯ ಹೋಗಿ ಅಂತ ಸರಿ ತಗೊಂಡು ಬರ್ತಾನೆ 2 ನಿಮಿಷ.
ಇದು DKಡಿಗೆ ಹೋಗ್ತೀನಿ ಅಂದ್ರಲ್ಲ, ಒಂದು ಡಾನ್ಸ್ ಆಡಿ.
ಓ ಹೌದೌದು, ನಮ್ ಕಾಲಾಗ ರಾಡ್ ಹಾಕ್ಯಾರ ಹಂಗಿಲ್ಲಪ್ಪ.
ಪರವಾಗಿಲ್ಲ, ಹಾಡಿ.
ಬೆನ್ನ ಸುರಂಗದ ಹಾರಿ ಬಿಡ್ತಾರ ಅವ್ರು.
ಇರ್ಲಿ, ಹಾಡಿ.
ಬಗಲ ಕುರ್ರಾಗ ಒಲ್ಲೆ
ಏ ಹಾಡ ಕೇಳ್ರು.
ಹಾಡ ಏನನ್ ಪರಿಸ್ಥಿತಿ ಹೆಂಗಂತ ಗೊತ್ತೈತಿ, ನೀವು ಹಾಡಂತೀರಿ. ಅವು ಹೊಡೆದೋದ್ರೆ ಏನ್ ಮಾಡ್ತೀರಿ?
ಏ ಹಾಡ್ರಿ, ಹಾಡಿ.
ಏ ಹುಡುಗಿ ಯಾಕ್ ಹಿಂಗಾತಿ, ಮಾತಲ್ಲೇ ಮಳ್ಳ ಮಾಡ್ತಿ, ವರ್ಷಾತು ಹಿಂದಾತಿ ಸಿಗವಲ್ಲಿ ಕೈಗೆ.
ಏ ಹುಡುಗ ಯಾಕೋ ಮಾಡ್ತಿ, ಸಿಕ್ಕಲ್ಲೇ ಸಿಕ್ಕ ಕೊಡ್ತಿ, ದಿನಕ್ಕೊಂದು ಡೈಲಾಗ್ ಹೊಡಿತಿ, ಹ್ಯಾಂಗೈತಿ ಮೈಗೆ?
ನಿನ್ನ ಸಣ್ಣೈತಿ, ನಡಿಗೆ ಕಣ್ಣು ಕುಕ್ಕೈತಿ, ನಿನ್ನ ಗುಂಗ ಏನೈತಿ, ಮನ್ಸು ಆಗೇತಿ ನನ್ನ ದಾರಿಯ ಕೆಡಿಸೇತಿ. ಏ ಹುಡುಗಿ, ಚುಟು ಚುಟು.
ಏನು? ಎಲ್ಲಿ?
ಇಲ್ಲಿ.
ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆತೈತಿ. ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆತೈತಿ.
ಅಯ್ಯೋ, ಡಾನ್ಸ್ ಆಡ್ರಿ ಅಂದ್ರೆ ಬಿಟ್ಟ ಬಿಡ್ತಾರಲ್ರಿ ಅವ್ರು ಕೆಳಗ.
ಎಲ್ಲ ಮನೆ ನಾಲ್ಕು ಧೋ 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 ಹೊಡ್ದೆ.
ಯಾಕ್ರಿ ಇಲ್ಲಿ ಮಲಗಿದ್ದೀರಾ?
ಅದು ಫೋರ್ಸ್ನಾಗ.
ಏನೋ ಒಂಥರ ವಾಸನೆ ಬರ್ತಾ ಇದೆಯಲ್ಲ.
ಏ, ಏನ್ ವಾಸನೆ ಇಲ್ರಿ.
ಹಾ.
ಈಗ ಬರ್ಬೇಕಾರ ಮುಂದೋಳ ಬಸ್ನಾಗ ಕುಂತಿದ್ನೆ, ಮಲ್ಲಿಗೆ ಹೋಯ್ತು ಕೆಳಗ, ಅದ್ರದ ಗಮ್ಮ ಇರ್ತೈತಿ.
ಹಾ. ಹಾ. ಏ ಛೆ, ಛೆ, ಛೆ. ಮಲ್ಲಿಗೆ ಹೂವಿಂದ ಅಲ್ಲ ಅಕ್ಕ ಇದು, ಏನೋ ಒಂಥರ ಕಿಮಿಟ್ ಕಿಮಿಟ್ ನಾರ್ತಾ ಇದೆ. ನಿಮ್ಮ ಹತ್ರ ಏನೋ ಐತೆ.
ಐತಿ, ಇನ್ನೊಂದು ಅಲ್ಲಿ ತಗೊಂಡ ಉಡಿ ಮಾಡ್ಕೊಂಡ್ ತಿನ್ನು.
ಆ? ಏ ಅದಲ್ರಿ, ನಿಮ್ಮ ಹತ್ರ ಏನೋ ಐತೆ.
ಏ, ಏನಿಲ್ಲ.
ಏ, ನಿಮ್ಮ ಹತ್ರ ಏನೋ ಐತೆ.
ಇಲ್ಲ ಇಲ್ಲ, ಹಿಂಗಾದ ಕೆಲಸ ಆಗುದಿಲ್ಲ, ಹೇಳ್ಬಿಡ್ತೀನಿ ತಮ್ಮ.
ಏನು?
ಹಿಂಗ್ ತಡ್ಕೊಳಕ್ ಆಗುದಿಲ್ಲ ಅಂದ್ರೆ
ಏನೇನು?
ಆಗುದಿಲ್ಲ ಇದನ್ನ ಹೇಳ್ತೀನಿ ಹೇಳ್ತೀನಿ.
ಏನೋ ಏನ್ರು?
ಅದು
ಹೇಳ್ರಿ, ಹೇಳಿ.
ಒಂದ್ಸತಿ ಎಲ್ಲ ಮುನಿಸ್ಕೊಬಿಡ್ತೀನಿ ತಡ್ರಿ.
ಎಲ್ಲವ್ವ ನೀನು ಹಾಕುದು ಹೌದು, ಹೇಳಿ.
ಒಂದ್ಸತಿ ವೆಂಕಟರಮಣ ನೆನ್ಸ್ಕೊಬಿಡ್ರಿ.
ವೆಂಕಟರಮಣ ಗೋವಿಂದ ಗೋವಿಂದ ಹೇಳ್ರಿ, ಹೇಳ್ರಿ, ಹೇಳ್ರಿ.
ಅದು ಭಗವಂತ
ಹ್ಮ್. ಹ್ಮ್, ಹೇಳ್ರಿ.
ಭಗವಂತ ಹೊರಗೆ ಹೋಗೋ ಜಾಗದಾಗ ಎರಡು ಬಟ್ಟಿಟ್ಟಾನ್ರಿ.
ಹೇಳ್ಬಿಟ್ಟು ಹೊರಗೋಗ ಜಾಗದಾಗ ಎದಕ್ ಇಟ್ಟ? ತಲೆ ಹಣಿ ಮ್ಯಾಗ ಇಡ್ಬೇಕಲ್ಲ.
ಇಟ್ಟ ಹೋಗಿ ಕೇಳು, ಇಟ್ಟ ಏನ್ ಮಾಡ್ಲಾ? ಏ, ತೆಗೆದು ಹೋಗ್ಬೇಕಾಗತ್ತ ಅವನ.
ಏನಂತ ಬಿಡಿಸಿ ಹೇಳ್ರಿ.
ಅಂದ್ರ ನನಗ ವಯಸ್ಸಾಗೈತಪ್ಪ.
ಹ್ಮ್. ಪೈಸ, ಆ, ಪೈಸ!
ಸಣ್ಣ ಸಣ್ಣ ಇಟ್ಟಿರ್ತಾವು.
ಚೂಬೆ.
ಯಾಕೆ ಮುಖ ಕೂಸಕ್ಕೆ ಬಾಯ್ ಕಡಿಮೆ.
ಅಮ್ಮ.
ಅಮ್ಮ ಅನ್ಬೇಡ್ರಿ, ಆಸ್ಪತ್ರೆಗೆ ತೋರ್ಸಿನಿ, ಡಾಕ್ಟರ್ ಹೇಳ್ಯಾನ 15 ದಿವಸ ಬಿಸಿಲಾಗ ಬಗ್ಗಿ ನಿಂತು ಒಣ ಖಾರ ಪುಡಿ ಉದುರ್ಸು, ಉದುರು ಬಿಡ್ತಾವ ಅಂತ ಹೇಳ್ಯಾನ.
ಹ್ಮ್. ಹ್ಮ್. ವಾ.
ಉದುರು ಬಿದ್ದ ತಕ್ಷಣ ತಂದು ಕೊಡ್ತೀನಿ, ಕಿವಿ ಜುಮ್ಕಿ ಮಾಡ್ತಾವ.
ಛೀ! ನಾನು 20 ಮದುವೆ ಆಗಲ್ಲ ಅಂದ್ರೆ ಆಗಲ್ಲ.
ಪ್ಲೀಸ್ ಕೈ ಮುಗಿತೀನಿ ಮೇಡಮ್.
ಏನ್ರಿ ಕೈ ಮುಗಿತೀರಾ?
ಇದೇ ಆರ್ಕೆಸ್ಟ್ರಾ ಹಾಡಕ್ ಆರ್ಡರ್ ಕೊಟ್ಟಿ ನನ್ನ ಮದ್ವೆ ಇದೇ ಸೌಂಡಿಗೆ.
ಕೈ ಮುಗ ಯಾರಿಗೆ? ಶಿವಗ? ಹಾ, ಯಾರಿಗ್ ಕೊಟ್ರು ಅಷ್ಟೇ, ನಾನ್ ನಿಮ್ಮನ್ ಮದ್ವೆ ಆಗಲ್ಲ ಅಂದ್ರೆ ಆಗಲ್ಲ.
ಯೋಚನೆ ಮಾಡ್ರಿ.
ಏನ್ರಿ ಯೋಚನೆ ಮಾಡ್ತೀರಿ? ಏನ್ ಯೋಚನೆ ಮಾಡ್ತೀರಿ ಅಂತ?
ನಂದು BPL card ಐತ್ರಿ ಮೇಡಮ್.
ಏನ್ ಬಿಪಿ?
ಮೇಡಮ್, ಒಂದ್ ಕಾಲ್ ಇಲ್ರಿ ಮೇಡಮ್.
ಪೈಲ್ಸ್ ಇಲ್ಲ, ಪೈಲ್ಸ್ ಆಗೈತೆ, ಕಾಲಿಲ್ಲ, ಇಂಥೊಂದು ಮದ್ವೆ ಆಗಿ ನಾ ಏನ್ ಮಾಡ್ಲಿ? ನಿನ್ನ ಮದ್ವೆ ಆಗೋದ್ರ ಬದಲು ಗುಂಪಿನೊಳಗೆ ಯಾರನ್ನಾದ್ರೂ ಬಂದ್ ಮದ್ವೆ ಆದ್ರೆ ಚಲೋ ಇರ್ತದಲ್ಲ.
ಹಂಗ ಹೇಳ್ಬಿಡ್ರಿ, ತಗೊಂಡ್ ಹೋಗಿ ಬಿಡ್ತಾರ ಅವರು.
ಹಾ, ಹೌದೇನ್ರೋ? ನಿಮ್ ಮದ್ವೆ ಆಗ್ತೀನನ್ನ?
ಎದಕ್ಲೆ ಆಗಲ್ಲ ಅಂತಿ?
ಆಗ ಒಂದ್ ದಿವಸ ಆಗ ಮದ್ವಿ, ಆಮೇಲೆ ನೋಡ್ಕೊಳ್ಳೋಣ.
ನಿಮಗಿಂತ ಸೌಂಡ್ ನಾವು ಮದುವೆ ಆದ್ರೆ ಚಲೋ ಇರ್ತದೆ, ಸೌಂಡ್ ಜಾಸ್ತಿ ಇರ್ತದ ಒಂದು.
ಯಪ್ಪ, ಮತ್ತೊಬ್ರು ತೋಟದ ಬೋರ್ ತೆಗಿಬಾರ್ದು.
ಇರ್ಲಿ ಬಿಡ್ರಿ, ಒಂದ್ ಚರಿಗೆ ನೀರ್ ಕುಡಿತಂತ ತಪ್ಪೇನೈತಿ?
ಆತ, ಇಟ್ಟು ಬರ್ಗಿಟ್ರೆ ಏನ್ ಮಾಡಕ್ಕಾಗತ್ತೆ?
ಹಾ.
ಮುಗಿಸ್ರಿ ಇಲ್ಲಿಗೆ ನಿಮ್ ಕತೆ.
ಸೌಂಡರ್ಗೂ ನಮಗೂ ಮದ್ವೆ ಮಾಡೋಣ್ರಿ ಹಂಗಂದ್ರೆ.
ಆತ ಆತ ಆತ, ನಿಮ್ ಇಬ್ರು ಸೇರ್ಕೊಂಡು ಡಾನ್ಸ್ ಮಾಡ್ರಿ. ಎಸ್, ಇಷ್ಟೇ ಮೇಡಮ್ ನಮ್ದು ಇಲ್ಲಿಗೆ. ಈ ಸ್ಕಿಟ್ ಇಷ್ಟ ಆಗಿದ್ರೆ ಅಲ್ಲಿ ಜೋರಾದ ಚಪ್ಪಾಳೆ.